ನಿಜಗುಣಾನಂದ ಸ್ವಾಮಿಗಳು ಅವರ ಅವರ ಭಾಷೆಗಳು ನಾವು ಭಾಳಷ್ಟು ನಾವು ಕೇಳಿದ್ದೀವಿ. ಪಾರ್ವತಿ ಬಗ್ಗೆ, ಜಗ ಗಣಪತಿಯ ಬಗ್ಗೆ, ಬಹಳಷ್ಟು ದೇವರುಗಳ ಬಗ್ಗೆ ಹೀನಾಯವಾಗಿ ಮಾತನಾಡಿರ್ತಾರೆ, ನಾವು ಗಮನಿಸಿದ್ದೀವಿ. ಎಲ್ಲ ನಂಬಿರತಕ್ಕಂಥ ದೇವಾನು ದೇವರುಗಳನ್ನೇ ಸಾರ್ವಜನಿಕ ಸಭೆಗಳಲ್ಲಿ ಬಹಳ ಹೀನಾಯವಾಗಿ ನಿಂದಿಸಿರುವುದು. ಮೈನ್ಯೂಟ್ ಸಮುದಾಯಗಳನ್ನೇ ಗುರುತಿಸುವವರು ಯಾರು? ಕೆಲವೊಂದು ಜಾತಿಗಳಲ್ಲಿರ್ತಕ್ಕಂಥ ಮೂರೋ ನಾಲ್ಕು ಜನವನ್ನೇ ಮೇಲೆ ತಂದರೆ ಅವ್ರನ್ನ ರಾಜಕೀಯ ಬೆಳೆಸಿಬಿಟ್ರೆ ಆ ಸಮುದಾಯ ಬೆಳೆದಿದೆ ಅಂತ. ಕೇವಲ ಕೆಲವೊಂದು ಜಾತಿಗಳಲ್ಲಿರ್ತಕ್ಕಂಥ ಮೂರೋ ನಾಲ್ಕು ಜನವನ್ನೇ ಮೇಲೆ ತಂದರೆ ಅವ್ರನ್ನ ರಾಜಕೀಯ ಬೆಳೆಸಿಬಿಟ್ರೆ ಆ ಸಮುದಾಯ ಬೆಳೆದಿದೆ ಅಂತಕ್ಕಂಥದ್ದು ಹೇಳಕ್ಕಾಗೋದಿಲ್ಲ. ಮೈನ್ಯೂಟ್ ಸಮುದಾಯಗಳನ್ನೇ ಗುರುತಿಸೋರು ಯಾರು? ಮೈನ್ಯೂಟ್ ಸಮುದಾಯಗಳ ನಾಯಕರ ಆಗಿದ್ದ ಕೆ ಸಿ ಕೊಂಡಯ್ಯನವರು ನೇಕಾರ ಸಮುದಾಯದ ನಾಯಕ, ಅವರು ಇವತ್ತು ಎಲ್ಲಿದ್ದಾರೆ? ಹಾಗೂ ಶಿವಮೂರ್ತಿ ನಾಯಕ್ ಎಲ್ಲಿದ್ದಾರೆ? ಇವತ್ತು ಜನಾರ್ದನ ಪೂಜಾರಿ ಅವರು ಎಲ್ಲಿದ್ದಾರೆ? ಇವ್ರನ್ನೆಲ್ಲ ಮುಗಿಸಿದರಲ್ಲ, ಹಿಂದುಳಿದ ಹಿಂದುಳಿದ ಅಹಿಂದ ಅಹಿಂದ ಅಂತ ಹೇಳಿಕೊಂಡು. ಹಾಗಾಗಿ ಇದು ನೋಡಿಕೊಂಡು ಸುಮ್ಮನೆ ಕೂತ್ಕೊಳ್ಳೋಕ್ಕೆ ನಾವು ಸರಿ ರೆಡಿ ಇಲ್ಲ ಈ ಸಮುದಾಯಗಳು. ಅದು ಒಂದು. ಎರಡನೇ ಸ್ವಾಮಿ, ಆದರೆ ಅದು ಹಿಂದುಳಿದ ವರ್ಗದ ಮ ಶರಣರುಗಳದ್ದು ಉದಾಹರಣವಾಗಿ ಹೆಂಡದ ಮಾರಯ್ಯ, ಈಡಿಗರ ಹಕ್ಕಮ್ಮ, ಹೂಗಾರ ಮಾದಯ್ಯನವರು, ಮಡಿ ಕುರುಬ ಗೊಲ್ಲಾಳಸನವರು, ಹೊಕ್ಕಲಿಂಗ ಮುದ್ದಣ್ಣನವರು, ಸೊ ಇವರ ಯಾರ ವಚನಗಳೂ ಕೂಡ ಹೊರಗಡೆ ಕಾಣ್ತಾ ಇಲ್ಲ, ಹೊರಗಡೆ ಬರ್ತಾ ಇಲ್ಲ, ಪ್ರಚಾರ ಆಗ್ತಾ ಇಲ್ಲ. ಯಾಕೆ ಅಂತಂದರೆ ಅವರೆಲ್ಲರೂ ಕೂಡ backward community, M most backward community ಆಗಿದ್ದರಿಂದ ಅಂತ ನಮ್ಮ ಪ್ರಶ್ನೆ ಇಲ್ಲಿ. ಅದಕ್ಕೆ ನಾವು ಹೇಳ್ತಾ ಇದ್ದೀವಿ, ಸರ್ಕಾರ ಇದು ಭಾಳ ದೊಡ್ಡ ಜವಾಬ್ದಾರಿಯನ್ನು ತೆಗೆದುಕೊಳ್ಳಬೇಕು. ಅವರ ಪ್ರತ್ಯೇಕವಾಗಿ ಇವರ ವಚನಗಳು ಬಹಳ ದೊಡ್ಡ ವಚನಗಳು, ಅರ್ಥಗಳಿದೆ ಆ ವಚನಗಳಕ್ಕೆಲ್ಲವನ್ನೆಯೂ ಕೂಡ ಯಾವುದೂ ಕೂಡ ಸಿಗ್ತಾ, ಯಾಕಂದರೆ ಮೆಜಾರಿಟಿ ನಾವು ಇಲ್ಲಾದ್ರಿಂದ ಕಾರಣಕ್ಕೇನಾ, ಅದಕ್ಕೋಸ್ಕರ ಇದು ಹೊರಗಡೆ ಬರಲೇಬೇಕು ಅಂತಕ್ಕಂಥದ್ದು. ಮತ್ತು ನಮ್ಮ ಸಮುದಾಯ, ನಮ್ಮ ಕೇಸರಿ ಬಟ್ಟೆ ಹಾಕಿಕೊಂಡ ಕೆಲವೊಬ್ಬ ಸ್ವಾಮೀಜಿಗಳು ಸನಾತನ ಹಿಂದೂ ಧರ್ಮದ ಭಾ ನಾವೆಲ್ಲ ನಂಬಿರತಕ್ಕಂಥ ದೇವಾನು ದೇವರುಗಳನ್ನೇ ಸಾರ್ವಜನಿಕ ಸಭೆಗಳಲ್ಲಿ ಬಹಳ ಹೀನಾಯವಾಗಿ ನಿಂದಿಸಿರುವುದು ಸುಮಾರು ವರ್ಷಗಳಾಗಿ ಬಂದಿದೆ, ಅವರ ಹೊಟ್ಟೆಪಾಡಾಗಿದೆ ಅದು. ಆದರೆ ನಾವು ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಸನಾ ನಾವೆಲ್ಲ ಸನಾತನ ಧರ್ಮ ವಿಶ್ವಾಸಿಗಳೇ, ಅದು ಹಿಂದುಳಿದವರೇನು ಬೇರೆ ಕಡೆಯಿಂದ ಬಂದಿಲ್ಲ. ನಾವೆಲ್ಲ ಪೂಜಾ ಪುನಸ್ಕಾರ ದೇವರುಗಳಿಗೆ ನಿಜವಾದ ರೀತಿಯಲ್ಲಿ ಆತ್ಮಸಮರ್ಪಣ ಪೂಜೆ ಮಾಡತಕ್ಕಂಥ ಸಮುದಾಯಗಳೆಲ್ಲರೂ ಕೂಡ ಅದೇ ದೇವರುಗಳನ್ನೇ ನೀವು ಯಾವನ್ನೇ ಓಲೈಸೋಕ್ಕೋಸ್ಕರ ಮಾಡಿದರೆ, ನೀವಿಷ್ಟು ವರ್ಷದಿಂದ ಏನೇನು ಮಾಡಿಕೊಂಡು ಬಂದಿದ್ದೀರಿ, ಭಾಷಣ ಮಾಡಿಕೊಂಡು ಬಂದಿದ್ದೀರಿ, ಎಲ್ಲ ವಿಡಿಯೋ ಕ್ಲಿಪ್ಸ್ಗಳು ತೆಗೆದಿಟ್ಟಿದ್ದೀನಿ. ಮುಂದಿನ ದಿನಗಳಿದು ಮುಂದುವರಿಸಿದರೆ ಸೂಕ್ತ ಕಾನೂನು ಕ್ರಮ ಅಷ್ಟೇ ಅಲ್ಲ, ಎಲ್ಲಿ ನೀವು ಭಯ ಕಾರ್ಯಕ್ರಮದಲ್ಲಿ ಮಾತನಾಡ್ತೀರಿ ಅಲ್ಲಿ ಸಾರ್ವಜನಿಕ ನಿಮಗೆ ಮುತ್ತಿಗೆ ಹಾಕುವ ಕೆಲಸಕ್ಕೂ ಕೂಡ ಅದು ಹಿಂದುಳಿದ ವರ್ಗದ ಮಠಾಧೀಶರು ಮುಂದೆ ಹಾಕ್ತೀನಿ ಅಂತಕ್ಕಂಥದ್ದು ಬಹಳ ನಿಮ್ಮ ಮುಂದೆ ಹೇಳತಕ್ಕಂಥದ್ದು. ನಿಜಗುಣ ಸ್ವಾಮಿಗಳು, ನಿಜಗುಣಾನಂದ ಸ್ವಾಮಿಗಳು ಅವರ ಅವರ ಭಾಷೆಗಳು ನಾವು ಭಾಳಷ್ಟು ನಾವು ಕೇಳಿದ್ದೀವಿ. ಪಾರ್ವತಿ ಬಗ್ಗೆ, ಜಗ ಗಣಪತಿಯ ಬಗ್ಗೆ, ಬಹಳಷ್ಟು ದೇವರುಗಳ ಬಗ್ಗೆ ಹೀನಾಯವಾಗಿ ಮಾತನಾಡಿರ್ತಾರೆ, ನಾವು ಗಮನಿಸಿದ್ದೀವಿ. ಆದರೆ ಅದನ್ನೆಲ್ಲ ಮುಂದುವರಿಸ್ಕೊಂಡು ಹೋದರೆ ಸರಿ ಆಗೋದಿಲ್ಲ. ಅದಕ್ಕೋಸ್ಕರ ನಮಗೆ ನೋವಿದೆ, ಯಾಕಂದ್ರೆ ನಾವೆಲ್ಲ ಪೂಜೆ ನಮ್ಮ ಧಾರ್ಮಿಕ ಭಾವನೆ ಅದು, ಅದು ಆಗಬಾರದು. ಅದೇ ರೀತಿಯಲ್ಲಿ ಇವತ್ತು ನಾನು ಹೇಳ್ತೀನಿ, ಮೇಲ್ವರ್ಗದ ಮಠಾಧಿಪತಿಗಳಿಗೂ ಮೇಲ್ವರ್ಗದ ಮಠಗಳಿಗೂ ಸಾಂವಿಧಾನಿಕವಾಗಿ ನಿಮ್ಮ ಬಜೆಟಲ್ಲಿ ಎಷ್ಟು ಹಣ ಕೊಟ್ಟಿದ್ದೀರಿ, ಹಿಂದುಳಿದ ಅದು ಹಿಂದುಳಿದ ವರ್ಗದ ಏನು ಕೊಟ್ಟರು ಸೋಷಿಯಲ್ ಆಡಿಟಿಂಗ್ ಮಾಡಿ ಒಂದು ಶ್ವೇತಪತ್ರವನ್ನು ಹೊರಡಿಸಿ, ಆವಾಗ ಗೊತ್ತಾಗುತ್ತೆ ಇಲ್ಲಿ ಏನು ತಾರತಮ್ಯವನ್ನು ಕಂಡು ಬಂದಿದೆ, ಇಲ್ಲಿ ಸಮಾನತೆ ಮತ್ತು ಸಾಮಾಜಿಕ ನ್ಯಾಯ ಇಲ್ಲ ಅಂತ ಕಂಡು ಬಂದಿದೆ ಅಂತ ಗೊತ್ತಾಗುತ್ತೆ. ಅದನ್ನೇ ಹಿನ್ನೆಲೆಯಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ಈ ಹೋರಾಟಗಳನ್ನ ಮಾಡ್ತಾ ಇದ್ದೀವಿ. ಸರ್ಕಾರ ಏನಾದರೂ ಇದಕ್ಕೆ ಸ್ಪಂದಿಸಲಿಲ್ಲ ಆದರೆ ಇಷ್ಟೇ ಅಲ್ಲ, ಭಾಳಷ್ಟು ಸಮುದಾಯಗಳು ಕೂಡ ಮುಂದೆ ಬರ್ತಾ ಇದೆ. ಎಲ್ಲರನ್ನೇ ಸೇರಿಸಿಕೊಂಡು ಭಾಳ ದೊಡ್ಡ ಹೋರಾಟ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರದಿಂದೂ ಕೂಡ ನಮಗೇನೇನು ಅನ್ಯಾಯ ಆಗ್ತಾ ಇದೆ ಅದು ಬಗ್ಗೆಯೂ ಕೂಡ ನಮ್ಮ ಮುಂದಿನ ದಿನಗಳ ನಮ್ಮ ಹೋರಾಟ ಇರ್ತದೆ. ಅದರಲ್ಲಿ ತಮ್ಮದೇನೋ ಪ್ರಶ್ನೆ ಉಳಿದ ಕೇಳ್ಬೋದು.
ಇಂದಿನ ಈ ಪತ್ರಿಕಾಸ್ಥರಗಳನ್ನು ಹೇಳುವುದರ ಜೊತೆಗೆ ಅವರನ್ನು ನಾನು ಇಂದಿನ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರುತ್ತೇನೆ. ಮೊದಲಿಗೆ ಪೂಜ್ಯ ಶ್ರೀ ಡಾಕ್ಟರ್ ಶ್ರೀ ಪ್ರಣವಾನಂದ ಮಹಾಸ್ವಾಮಿಗಳು, ಬ್ರಹ್ಮಶ್ರೀ ನಾರಾಯಣಗುರು ಶಕ್ ಈ ಅತಿ ಹಿಂದುಳಿದ ಮಠಾಧೀಶರ ಮಹಾಸಭೆಯಲ್ಲಿ ಹಿರಿಯರಾದಂಥ ಶ್ರೀ ಜಗದ್ಗುರು ನಮ್ಮ ಎಡಗಡೆ ಇರತಕ್ಕಂಥ ಜಗದ್ಗುರು ಭಗೀರಥಾನಂದಪುರಿ ಮಹಾಸ್ವಾಮಿಗಳು, ಅಖಿಲ ಭಾರತ ಉಪ್ಪಾರ ಸಮಾಜ ಮತ್ತು ಮತಸಂಖ್ಯೆ ಕಡಿಮೆ ಮಟ್ಟದಲ್ಲಿದ್ದರೂ ಕೂಡ ಅತಿ ಹಿಂದುಳಿದ ಸಮುದಾಯದ ಪ್ರತಿನಿಧಿಗಳನ್ನು ವಿಧಾನಸಭೆಯಲ್ಲಿ, ಪಂಚಾಯತ್ನಲ್ಲಿಯೂ ಕೂಡ ಸಾಮಾಜಿಕ ನ್ಯಾಯ, ಸಮಾನತೆ, ಸಂವಿಧಾನಿಕವಾಗಿ ಹಕ್ಕಿನಂತೆ ಅವಕಾಶವನ್ನು ನೀಡುವುದು. ಇನ್ನು ಏಳನೇದಾಗಿ ಸಮಾಜದ ಶ್ರೀಗಳು, ಇದರಲ್ಲಿ ಎಂಟು ಜಿಲ್ಲೆಗಳ ಪ್ರಭಾರಿಯ ಒಂದು ಜವಾಬ್ದಾರಿಯನ್ನು ನಾವು ಅವರಿಗೆ. ಹೂಗಾರ ಮಾದಯ್ಯನವರ ಮಹಾಶಕ್ತಿಪೀಠ ನದಿಶಿರ್ನೂರು, ಇವರು ನಮ್ಮ ರಾಜ್ಯ ಉಪಾಧ್ಯಕ್ಷರಾಗಿದ್ದಾರೆ. ರಾಜ್ಯ ಕಾರ್ಯದರ್ಶಿಯಾಗಿರ್ತಕ್ಕಂಥ ವೀರದೇವರು ಹಡಪದ ಅಪ್ಪಣ್ಣ ಮಹಾಸಂಸ್ಥಾನ ಮಠ ಶಹಾಬಾದ್ ರವರಿಗೂ ಕೂಡ ಅಪ್ಪಣ್ಣ ಇದು ಹಡಪದ ಅಪ್ಪಣ್ಣ ವೀರದೇವರು.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa T V Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.